Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಹೆಸರು ಮುರಳಿ ಅಂತ, ಕಲಕೆರೆ ಹೆಚ್ಚುಗೊಲ್ಲಲ್ಲಿ ಪಂಚಾಯತಿ. ಇಲ್ಲಿ ಫಾರೆಸ್ಟ್ ಅವರು ಬಂದು ಎರಡ್ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಕಾರಣ ಅಂದ್ರೆ ಎರಡೂವರೆ ತಿಂಗಳಾಗಿದೆ ಮರ ತಂದು ಕೃಷಿ ಹೊಂಡಲ್ಗೆ ಹಾಕಿದ್ವಿ. ಕುರಿ ಶೆಡ್ಡು ಮೇಕೆ ಶೆಡ್ಡು ರೆಡಿ ಮಾಡೋಣ ಅಂತ ತಂದು ಮರ ಹಾಕಿದ್ರೆ ಇಲ್ಲಿ ನಮ್ದೇ ಅಂತ ಬಂದು ಇಲ್ಲಿ ರಾತ್ರಿ ಹನ್ನೊಂದು ಗಂಟೆ ಇಲ್ಲಿ ಬಂದು ರಾತ್ರಿ ಎಲ್ಲ ನಮ್ಗೆ ಕಿರುಕುಳ ಕೊಡ್ತಾ ಇದ್ದಾರೆ.
ಅದು ಮರಗಳು ನೀವು ಎಲ್ಲಿಂದ ತಗೊಂಡ್ ಬಂದ್ರಿ?
ನಾವು ಎ ಬ್ರಿಡ್ಜಿಂದ ತಂದಿದ್ದೀವಿ. ಬಿಲ್ಸ್ ಎಲ್ಲ ಇದಾವೆ ನಮ್ಮ ಹತ್ರ, ಬಿಲ್ಸ್ ಎಲ್ಲ ಇದಾವೆ ನಮ್ಮ ಹತ್ರ. ಆದ್ರೂ ರಾತ್ರಿ ಎಲ್ಲ ತೋರಿಸಿ ಇದು ಮಾಡಿದ್ರೆ ಟ್ರ್ಯಾಕ್ಟರ್ ಎಲ್ಲ ರಾತ್ರಿ ಹನ್ನೊಂದು ಗಂಟೆಗೆ ತಂದು ನಮ್ಗೆ ಇಲ್ಲಿ ಹದಿನೈದು ಜನ ಬಂದು ಕಿರುಕುಳ ಕೊಡ್ತಾ ಇದ್ದಾರೆ. ಅದಕ್ಕೆ ನೀವು ತಾಲೀಸ್ ತಹಸೀಲ್ದಾರು ಎಮ್ ಎಲ್ ಎ ಅವರು ನಮ್ಗೆ ಸಪೋರ್ಟ್ ಮಾಡಿ ನ್ಯಾಯ ಕೊಡಿಸ್ಬೇಕಂತ.
ಏನಕ್ಕೆ ಅಂತ ತಗೊಂಡ್ ಬಂದ್ರ ಸರ್ ನೀವು?
ನಾವು ಶೆಡ್ ಕುರಿ ಶೆಡ್ಡು ಮೇಕೆ ಶೆಡ್ ರೆಡಿ ಮಾಡೋಣ ಅಂತ ಮರ ತಂದಿದ್ವಿ.
ಎಲ್ಲಿಂದ ತಗೊಂಡ್ ಬಂದಿರೋದು ಇದು ಮರಗಳು?
ಎ ಬ್ರಿಡ್ಜಿಂದ ತಂದಿದ್ವಿ, ಎ ಬ್ರಿಡ್ಜಿಂದ ತಂದ್ವಿ. ಬಿಲ್ ಸರ್ ಇದೆ ಇಲ್ಲಿ.
ಇವಾಗ ಇವ್ರು ಏನ್ ಹೇಳ್ತಾ ಇದಾರೆ ಬಂದ್ ಮೇಡಮ್ ಅವರು?
ನಮ್ದು ಡಿಪಾರ್ಟ್ಮೆಂಟ್ ಮರ ಅಂತ ನಾವು ತಂದು ಎರಡೂವರೆ ತಿಂಗಳಾಗಿದೆ. ನೀರೆಲ್ಲ ಹಾಕಿ ಎತ್ತಾಕಿರೋ ಮರ ಇದು ನಮ್ದಿದು ಅಂತ ಇವಾಗ ಬಂದು ಹೇಳ್ತಾ ಇದಾರೆ. ಅದಕ್ಕೆ ನೀವು ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ತಹಸೀಲ್ದಾರ್ಗೂ ಎಮ್ ಎಲ್ ಎ ಸಾಹೇಬ್ರಿಗೂ ನಾವು ಮನವಿ ಮಾಡ್ತೀವಿ.
ನನ್ನ ಹೆಸರು ರಮೇಶ್ ಅಂತ, ಕಲಿಕಿರಿ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ಇಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ಬಂದು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕಿರುಕುಳ ಕೊಡ್ತಾ ಇದ್ದಾರೆ. ನಾವು ಕೇಳಿದ್ದಕ್ಕೆ ಇದು ನಮ್ದು ಮರ ಅಂತ ಅವರು ರಾತ್ರಿ ಒಂದು ಗಂಟೆ ಸಮಯದಲ್ಲಿ ಕಿಡಿಗೇಳನ್ನೆಲ್ಲ ಕರ್ಕೊಂಡು ಬಂದು, ಪಾಪ B P patient sugar patient ಎಲ್ಲ ಇದ್ರು. ಪಾಪ ಊಟ ತಿಂದಿರಾ ಆ ಇಷ್ಟು ಇವಾಗ ಕೂಡ ಮಲ್ಕೊಂಡೇ ಇದ್ದಾರೆ. ಈ ತರ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ಅದಕ್ಕೆ ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಬಂದು ನೋಡ್ಕೊಂಡು ಹೋಗಿದ್ರು. ನಾವು ಮಾತಾಡಿದ್ವಿ, ಮೇಡಮ್ ಇದೆಲ್ಲ ನಮ್ದು, ನಾವು ವೇ ಬ್ರಿಡ್ಜ್ ಇಂದ ತಕೊಂಡ್ ಬಂದಿದೀವಿ, ಇದೆಲ್ಲ ನ್ಯಾಯ ಈ ತರ ಮಾತಾಡೋದು ಸರಿ ಇಲ್ಲ ಅಂತ ಕೇಳಿದ್ದಕ್ಕೆ ದೌರ್ಜನ್ಯ ಮಾಡ್ಕೊಂಡು ಅವರು ನಮ್ಮ ಮೇಲೆ ಇದ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ತಹಸೀಲ್ದಾರ್ ಮುಖಾಂತರ ಕೇಳ್ಕೊಳ್ತಾ ಇದ್ವಿ.
ಎಷ್ಟು ದಿವಸ ಆಯ್ತು ತಗೊಂಡ್ ಬಂದು?
ಸರ್, ಒಂದು ಎರಡೂವರೆ ತಿಂಗಳಾಗಿದೆ ಸರ್ ಇದು. ಆವತ್ತಿಂದ ಇಲ್ಲ, ಇದು ಒಂದು ಮರದಲ್ಲಿ ಕೂಡ ಒಂದು ನಂಬರ್ ಕೂಡ ಇಲ್ಲ ಅವ್ರದ್ದು, ಅವ್ರದ್ದು ಅಂತ ಈಗ ಬಂದು ನಮ್ದು ಅಂತ ಕೇಳ್ತಾ ಇದ್ದಾರೆ.
ಏನ್ ಹೇಳ್ತಾ ಇದಾರೆ ಇವಾಗ ಅದು?
ನಮ್ದು ನಾವು ಎತ್ಕೊಂಡು ಹೋಗ್ತೀವಿ ಮೇಡಮ್, ನಿಮ್ದು ಆದ್ರೆ ನೀವು ಪ್ರೂಫ್ ತೋರಿಸಿ, ನಮ್ ಪ್ರೂಫ್ ನಾವು ತೋರಿಸ್ತಾ ಇದೀವಿ, ನಮ್ ಬಿಲ್ ಸಮೇತ ಇದೆ ವೇ ಬ್ರಿಡ್ಜ್ ಇಂದ ತಕೊಂಡ್ ಬಂದಿರೋದು, ನಿಮ್ದಾದ್ರೆ ನೀವು ಪ್ರೂಫ್ ತೋರಿಸಿ ಅಂತ ಕೇಳಿದ್ದಕ್ಕೆ ರಾತ್ರಿ ಒಂದು ಗಂಟೆ ಸಮಯದಲ್ಲಿ ಯಾರನ್ನ ಕಿಡಿಗೇಡಿಗಳನ್ನೆಲ್ಲ ಕರ್ಕೊಂಡ್ ಬಂದು ಇಲ್ಲಿ ದೌರ್ಜನ್ಯ ಮಾಡಿದ್ದಾರೆ.
ಏನಕ್ಕೆ ಇಲ್ಲಿ ತಗೊಂಡ್
ಅದು ಒಂಟಿ ಮನೆ, ಇಲ್ಲಿ ಒಂಟಿ ಮನೆ, ಒಂಟಿ ಇಲ್ಲಿ ಊರಿಲ್ಲ, ಪಾಪ ಹೆಂಗಸ್ರಿದ್ದಾರೆ, ಅವ್ರಿಗೆಲ್ಲ ಪಾಪ ಬಿ ಪಿ ಶುಗರ್ ಪೇಷಂಟ್ ಇದ್ದಾರೆ. ಈ ತರ ಮಾಡೋದು ನ್ಯಾಯನಾ ಈ ಶಾಲಿನಿ ಮೇಡಮ್ ಅವರು ಫಾರೆಸ್ಟ್ ಅಧಿಕಾರಿಗಳಿಗ?
ನೀವ್ ಏನಕ್ಕೆ ತಗೊಂಡ್ ಬಂದಿರೋದು ಅದು?
ನಾವು ಕೋಳಿ ಸಡ್ಡು ಹಾಕೊಂಡಕ್ಕ ತಕೊಂಡ್ ಬಂದಿರೋದು.
ಕುರಿ.
ಕುರಿ ಕುರಿ ಸಡ್ಡು, ಕುರಿ ಸಡ್ಡುಗೆ ಕುರಿ ಹಸುಗಳದ್ದು ತಕೊಂಡ್ ಬಂದಿದ್ದೀವಿ. ಇದಕ್ಕೆ ನಾವು ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಮಾಧ್ಯಮ ಮುಖಾಂತರ ತಿಳಿಸ್ಕೊಡ್ತಾ ಇದೀವಿ.